ನಮಸ್ತೆ ಗೆಳೆಯರೇ, ನೀವು ನೋಡ್ತಾ ಇದ್ದೀರಾ Halli Haida YouTube ಚಾನಲ್. ಆತ್ಮೀಯ ಗೆಳೆಯರೇ, ಮೇಲೆ ಟೈಟಲ್ ನೋಡಿದ ಹಾಗೆ ಅನೇಕ ಜನ ವಿದ್ಯಾರ್ಥಿ ಮಿತ್ರರು ಕಮೆಂಟ್ ಬಾಕ್ಸಲ್ಲಿ ಕಮೆಂಟನ್ನು ಹಾಕ್ತಾ ಇದ್ದೀರಿ, ಸರ್ ನಮಗೆ ಫೀ ರಿಂಬರ್ಸ್ಮೆಂಟ್ ಅಮೌಂಟ್ ಮಾತ್ರ ಬಂದಿದೆ ಅಥವಾ ಸ್ಟೇಟಸಲ್ಲಿ ಫೀ ರಿಂಬರ್ಸ್ಮೆಂಟ್ ಅಮೌಂಟ್ ಮಾತ್ರ ತೋರಿಸ್ತಾ ಇದೆ, ನಮಗೆ ವಿದ್ಯಾಸಿರಿ ಯೋಜನೆಯ ವಿದ್ಯಾರ್ಥಿ ವೇತನ ಬರುತ್ತಾ ಇಲ್ವಾ ಅಂತ ಕೇಳ್ತಾ ಇದ್ದೀರಿ. ಮತ್ತು ವಿದ್ಯಾಸಿರಿ ಕಾಲಮ್ನಲ್ಲಿ ನೋ ಅಂತ ಇದೆ, ನಾವು ಏನು ಮಾಡಬೇಕು ಅಂತ ಕೇಳ್ತಾ ಇದ್ದೀರಿ. ನಮಗೆ ಈ ಸಲ ವಿದ್ಯಾಸಿರಿ ಯೋಜನೆ ಅಡಿಯಲ್ಲಿ ನೀಡಲಾಗುವಂಥ ವಿದ್ಯಾರ್ಥಿ ವೇತನ ಬರುತ್ತಾ ಇಲ್ವಾ ಅಥವಾ P M S S P scholarship ಬರುತ್ತಾ ಇಲ್ವಾ ಅಂತ ಹೇಳಿ ಕ್ಲಾರಿಟಿಯನ್ನು ಕೊಡ್ರಿ ಅಂತೇಳಿ ಅನೇಕ ಜನ ವಿದ್ಯಾರ್ಥಿ ಮಿತ್ರರು ಕಮೆಂಟ್ ಬಾಕ್ಸಲ್ಲಿ ಕಮೆಂಟನ್ನು ಹಾಕ್ತಾ ಇದ್ದೀರಿ. ಈ ವಿಡಿಯೋದಲ್ಲಿ ನಿಮಗೆ ಸ್ಪಷ್ಟವಾದಂಥ ಕ್ಲಾರಿಟಿಯನ್ನು ಕೊಡ್ತಾ ಇದ್ದೀನಿ. ಅದೇನೆಂದರೆ, ನಿಮಗೆ ಈ ವರ್ಷ ವಿದ್ಯಾಸಿರಿ ಆಗಿರ್ಬೋದು, P M S S P scholarship ಬರುತ್ತಾ ಇಲ್ವಾ ಎಂಬುದನ್ನು ಕೂಡ ಈ ವಿಡಿಯೋದಲ್ಲಿ ನಾನು ಸ್ಪಷ್ಟತೆಯನ್ನು ಕೊಡ್ತಾ ಇದ್ದೀನಿ. ವಿಡಿಯೋನ ಪೂರ್ತಿಯಾಗಿ ವೀಕ್ಷಣೆ ಮಾಡಿರಿ ಮತ್ತು ಇದೇ ಮೊದಲ ಬಾರಿಗೆ ಯಾರಾದರೂ ನಮ್ಮ ಯೂಟ್ಯೂಬ್ ಚಾನಲ್ನ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊರಿ. ಜೊತೆಗೆ ಈ ವಿಡಿಯೋನ ಇತರ ನಿಮ್ಮ ಗೆಳೆಯರ ವರ್ಗಕ್ಕೂ ಕೂಡ ಶೇರ್ ಮಾಡಿರಿ. ಇಲ್ಲಿ ರಾಜ್ಯ ವಿದ್ಯಾರ್ಥಿ ವೇತನ ತಂತ್ರಾಂಶದ ಮೂಲಕ ಈಗಾಗಲೇ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ವಿದ್ಯಾರ್ಥಿ ವೇತನಕ್ಕೆ ಪ್ರತಿಯೊಬ್ಬ ವಿದ್ಯಾರ್ಥಿಯೂ ಕೂಡ ಈಗಾಗಲೇ ವಿದ್ಯಾರ್ಥಿ ವೇತನಕ್ಕೆ ಅರ್ಜಿಗಳನ್ನು ಸಲ್ಲಿಸಿದ್ದೀರಿ. ಈಗಾಗಲೇ ಅಪ್ಲಿಕೇಶನ್ಗಳ ವೆರಿಫಿಕೇಷನ್ ಕೂಡ ಪ್ರಾರಂಭವಾಗಿದ್ದು, ಕೆಲವೊಂದಿಷ್ಟು ವಿದ್ಯಾರ್ಥಿಗಳಿಗೆ ಈಗಾಗಲೇ ಫೀ ರಿಂಬರ್ಸ್ಮೆಂಟ್ ಅಮೌಂಟ್ ಕೂಡ ಸ್ಯಾಂಕ್ಷನ್ ಆಗಿದೆ. ಇನ್ನು ಕೆಲವೊಂದಿಷ್ಟು ವಿದ್ಯಾರ್ಥಿಗಳಿಗೆ ವಿದ್ಯಾಸಿರಿ ಯೋಜನೆ ಅಡಿಯಲ್ಲಿ ವಿದ್ಯಾರ್ಥಿ ವೇತನ ಆಗಿರ್ಬೋದು, ಪಿ ಎಂ ಎಸ್ ಎಸ್ ಪಿ ಯೋಜನೆ ಅಡಿಯಲ್ಲಿ ವಿದ್ಯಾರ್ಥಿ ವೇತನವೂ ಕೂಡ ಕ್ರೆಡಿಟ್ ಆಗಿದೆ. ಇನ್ನು ಕೆಲವೊಂದಿಷ್ಟು ವಿದ್ಯಾರ್ಥಿಗಳದು ಫಸ್ಟ್ ಲೆವೆಲಲ್ಲಿ ಸ್ಟಾಪ್ ಆಗಿದ್ದರೆ, ಇನ್ನು ಕೆಲವೊಂದಿಷ್ಟು ವಿದ್ಯಾರ್ಥಿ ಮಿತ್ರರದು ಸೆಕೆಂಡ್ ಲೆವೆಲ್ ಆಗಿರ್ಬೋದು, ಥರ್ಡ್ ಲೆವೆಲಲ್ಲಿ ಸ್ಟಾಪ್ ಅದಾವ. ಆದ್ರಿಂತ ನೀವು ಎಲ್ಲರಿಗೂ ಕೂಡ ಅಂದರೆ ಅಪ್ಲಿಕೇಶನ್ಗಳು ಪ್ರಗತಿಯಲ್ಲಿದ್ದಾವೆ. ಈಗ ಒಂದು ಸ್ಪಷ್ಟತೆ ಏನಂದ್ರೆ, ಅನೇಕ ಜನರಿಗೆ ಕಾಡುವಂಥ ಪ್ರಶ್ನೆ ಏನಂದ್ರೆ, ನಮಗೆ ಫೀ ರಿಂಬರ್ಸ್ಮೆಂಟ್ ಅಮೌಂಟ್ ಮಾತ್ರ ಬಂದಿದೆ, ಅದು ಅತಿ ಕಡಿಮೆ ಅಮೌಂಟ್ ಬಂದಿದೆ. ನಮಗೆ ವಿದ್ಯಾಸಿರಿ ಯೋಜನೆ ಅಡಿಯಲ್ಲಿ ನೀಡಲಾಗುವಂಥ ಅಥವಾ P M S S P ಯೋಜನೆ ಅಡಿಯಲ್ಲಿ ನೀಡಲಾಗುವಂಥ ವಿದ್ಯಾರ್ಥಿ ವೇತನ ಅಲ್ಲಿ ತೋರಿಸ್ತಾ ಇಲ್ಲ, ನೋ ಅಂತ ತೋರಿಸ್ತಾ ಇದೆ. ಇಲ್ಲಿ ಒಬ್ಬರು ಸ್ಟೂಡೆಂಟ್ದು ಕೂಡ ನಾನು ತೋರಿಸ್ತೀನಿ. ಇಲ್ಲಿ ಅದ್ರೊಂದಿಗೆ ನಿಮಗೆ ಉದಾಹರಣೆಯನ್ನು ಕೊಡ್ಕೋತ ನಾನು ಹೋಗ್ತೀನಿ. ಈ ವಿಡಿಯೋದಲ್ಲಿ ನಿಮಗೆ ಸ್ಪಷ್ಟತೆ ಸಿಗ್ತೈತಿ, ಎಲ್ಲೂ ಕೂಡ ಸ್ಕಿಪ್ ಮಾಡಿ ನೋಡೋಕೆ ಹೋಗಬೇಡ್ರಿ. ದಯವಿಟ್ಟು ಪೂರ್ತಿಯಾಗಿ ವೀಕ್ಷಣೆ ಮಾಡಿದ ನಂತರ ಇದನ್ನು ಹೊರತುಪಡಿಸಿ ಏನಾದರೂ ಸಂದೇಹಗಳಿದ್ದು ಅಂದ್ರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿರಿ. ಮತ್ತು ಈ ವಿಡಿಯೋನ ನಿಮ್ಮ ಗೆಳೆಯರಿಗೂ ಕೂಡ ಆದಷ್ಟು ಬೇಗನೆ ಶೇರ್ ಮಾಡಿರಿ. ಇಲ್ಲಿ ಒಬ್ರದ್ದು ಸ್ಟೂಡೆಂಟ್ ನಾನು ಪಿ ಡಿ ಎಫ್ ಅನ್ನು ಕೂಡ ಓಪನ್ ಮಾಡ್ಕೊಂಡಿದ್ದೀನಿ. ಈಗಾಗಲೇ ಇವರಿಗೆ ಅಮೌಂಟ್ ಕೂಡ ಸ್ಯಾಂಕ್ಷನ್ ಆಗಿದೆ. ಇಲ್ಲಿ ನಾನು ತೋರಿಸ್ತಾ ಹೋಗ್ತೀನಿ, ಫಸ್ಟ್ ಲೆವೆಲಲ್ಲಿ ಯಾವ ಹಂತ ಇರಬೇಕು, ಸೆಕೆಂಡ್ ಲೆವೆಲಲ್ಲಿ ಯಾವ ಹಂತ ಇರಬೇಕು, ಮತ್ತು ನೋ ಇದ್ದರೆ ಅಮೌಂಟ್ ಬರುತ್ತಾ ಇಲ್ವಾ ಎಂಬುದನ್ನು ಕೂಡ ನಾನು ಇಲ್ಲಿ ನಿಮ್ಗೆ ಕ್ಲಾರಿಟಿಯನ್ನು ಕೊಡ್ತೀನಿ. ಇಲ್ಲಿ ಒಬ್ಬರು ಸ್ಟೂಡೆಂಟ್ ಕೂಡ ನಾನು ತೆಗೆದಿದ್ದೀನಿ, ನೀವು ಕಾಣ್ತಾ ಇರ್ಬೋದು, ನಿಮಗೆ ನೋಡ್ಬೋದು. ಅಕಾಡೆಮಿಕ್ ಇಯರು ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದು ಅಂತಿದೆ. ಇದು ಎಸ್ ಟಿ ವರ್ಗ, ಟ್ರೈಬಲ್ ವೆರಿಫೈ ಡಿಪಾರ್ಟ್ಮೆಂಟ್ ವತಿಯಂತ್ರ. ಇವರು ಹಾಸ್ಟೆಲ್ನಲ್ಲಿದ್ದಾರೆ. ಇಲ್ಲಿ ನೋಡ್ಬೋದು, ಹಾಸ್ಟೆಲ್ ಡೀಟೇಲ್ಸ್ ಕೂಡ ಕಾಣ್ತಾ ಇರ್ಬೋದು ನಿಮಗೆ. ಇಲ್ಲಿ ಕೆಳಗೆ ಇಲ್ಲಿ ಮೊದಲನೇದಾಗಿ ಅನೇಕ ಜನ ವಿದ್ಯಾರ್ಥಿ ಮಿತ್ರರು ಒಂದು ಕೇಳ್ತಾ ಇದ್ರಿ, ನಮಗೆ ಎರಡು ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ಮೂರು ಮತ್ತು ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿನ ವಿದ್ಯಾರ್ಥಿ ವೇತನ ಇನ್ನೂ ಕೂಡ ಬಂದಿಲ್ಲ, ಅಪ್ಲಿಕೇಶನ್ ವೆರಿಫಿಕೇಷನ್ ಕೂಡ ಆಗಿಲ್ಲ ಯಾಕೆ ಅಂತ ಹೇಳಿ. ನೀವು ಆಧಾರ್ ಸೀಡಿಂಗ್ ಮಾಡಿರಕ್ಕಿಲ್ಲ, ಆದ್ರಿಂತ ಹತ್ತಿರದ ಆದಷ್ಟು ಬೇಗನೆ ಬ್ಯಾಂಕ್ಗಳಿಗೆ ಹೋಗಿ ನಿಮ್ಮ ಆಧಾರ್ ಸೀಡಿಂಗ್ಗಳನ್ನು ಮಾಡ್ಕೋಬೇಕಾಗಿರ್ತೈತಿ. ಆಧಾರ್ ಸೀಡಿಂಗ್ ಆಗದೇ ಇರುವಂಥ ಅಪ್ಲಿಕೇಶನ್ಗಳು ಇನ್ನೂ ಕೂಡ ವೆರಿಫಿಕೇಷನಲ್ಲಿ ಪೆಂಡಿಂಗ್ ಇದಾವೆ.
ಆದ್ರಿಂದ ನೀವು ಕೂಡ ಆಧಾರ್ ಸೀಡಿಂಗ್ ಮಾಡ್ಕೊರಿ. ನಿಮ್ಮ ಆಧಾರ್ ಸೀಡಿಂಗ್ ಆಗೈತೆ ಇಲ್ಲೋ ಎಂಬುದನ್ನು ಕೂಡ ನೀವು ಆಧಾರ್ ಅವರ ಅಧಿಕೃತವಾದಂಥ ವೆಬ್ಸೈಟ್, ಯು ಐ ಡಿ ಅಧಿಕೃತವಾದಂಥ ವೆಬ್ಸೈಟ್ ಹೋಗಿ ಚೆಕ್ ಮಾಡ್ಕೊರಿ. ಸೀಡಿಂಗ್ ಆಗಿದ್ದರೆ ಮಾತ್ರ ನಿಮಗೆ ವಿದ್ಯಾರ್ಥಿ ವೇತನ ಬರ್ತೈತಿ, ಇಲ್ಲದೆ ಹೋದಲ್ಲಿ ವಿದ್ಯಾರ್ಥಿ ವೇತನ ಯಾವುದೇ ಕಾರಣಕ್ಕೂ ಕೂಡ ಅಲ್ಲಿ ಬರುವುದಿಲ್ಲ. ಇಲ್ಲಿ ನೋಡ್ಬೋದು ಟ್ರೈಬ್ ವೆಲ್ಫೇರ್ ಡಿಪಾರ್ಟ್ಮೆಂಟಲ್ಲಿ ಇಲ್ಲಿ ನಿಮ್ಮದು ಕೂಡ ಇಲ್ಲಿ ಎಲ್ಲವೂ ಸೇಮ್ ಇರ್ತೈತಿ. ಅಂದರೆ ಟ್ರೈಬ್ ವೆಲ್ಫೇರ್ ಡಿಪಾರ್ಟ್ಮೆಂಟ್ ಆಗಿರ್ಬೋದು, ಒ ಬಿ ಸಿ ಡಿಪಾರ್ಟ್ಮೆಂಟ್ ಆಗಿರ್ಬೋದು ಮತ್ತು ಎಸ್ ಸಿ ಡಿಪಾರ್ಟ್ಮೆಂಟ್ ಆಗಿರ್ಬೋದು, ಅಲ್ಪಸಂಖ್ಯಾತ ಕಲ್ಯಾಣ ಇಲಾಖೆ ಅಡಿಯಲ್ಲಿ ನೀಡಲಾಗುವಂಥ ವಿದ್ಯಾರ್ಥಿ ವೇತನದ ಡಿಪಾರ್ಟ್ಮೆಂಟ್ ಆಗಿರ್ಬೋದು. ಇಲ್ಲಿ ಅಪ್ಲಿಕೇಶನ್ ವೆರಿಫಿಕೇಷನ್ ಕೂಡ ಎಸ್ ಆಗಿರಬೇಕು. ಇದು ಒಂದು ಎಸ್ ಆಗಿದ್ದರೆ ಸಾಕು, ನಿಮ್ಮದು ಕೆಳಗಿನ ಯಾವುದೇ ಹಂತವೂ ಕೂಡ ನೋ ಆಗಿದ್ದರೂ ಕೂಡ ನಿಮಗೆ ನೂರಕ್ಕೆ ನೂರರಷ್ಟು ವಿದ್ಯಾರ್ಥಿ ವೇತನ ಬಂದೇ ಬರ್ತೈತಿ. ಇದಕ್ಕೆ ನಾನು ಗ್ಯಾರಂಟಿ ಕೊಡ್ತಾ ಇದ್ದೀನಿ. ಇನ್ನು ಎರಡನೇ ಹಂತದಲ್ಲಿ ಏನಾದರೂ ಇಲ್ಲಿ ನೋಡ್ಬೋದು, ಇಲ್ಲಿ ಅನೇಕ ರೀತಿಯಾದಂಥ ಬೇರೆ ಬೇರೆ ವಿಧದಲ್ಲಿ ಆದ ವಿದ್ಯಾರ್ಥಿ ವೇತನವನ್ನು ಕರೀತಾರೆ. ಅಂದರೆ ನಿಮಗೆ ವಿದ್ಯಾಸಿರಿ ಯೋಜನೆ ಅಡಿಯಲ್ಲಿ ಒ ಬಿ ಸಿ ವಿದ್ಯಾರ್ಥಿಗಳಿಗೆ ವಿದ್ಯಾರ್ಥಿ ವೇತನವನ್ನು ನೀಡಿದರೆ post matric scholarship for S T student ಅಂತೇಳಿ ಅದೇ ವಿದ್ಯಾಸಿರಿ ಯೋಜನೆ ಅಡಿಯಲ್ಲಿ ಇವರಿಗೆ ವಿದ್ಯಾರ್ಥಿ ವೇತನವನ್ನು ನೀಡ್ತಾರೆ. ಇನ್ನು ಉಳಿದ ಎಸ್ ಸಿ ವಿದ್ಯಾರ್ಥಿಗಳಿಗೆ ಸಮಾಜ ಕಲ್ಯಾಣ ಇಲಾಖೆ ಅಡಿಯಲ್ಲಿ ವಿದ್ಯಾರ್ಥಿ ವೇತನ ಅಂತ ಹೇಳಿ ನೀಡ್ತಾರೆ. ಅಲ್ಪಸಂಖ್ಯಾತ ಇಲಾಖೆ ಅಡಿಯಲ್ಲಿ ನೀಡಲಾಗುವಂಥ ವಿದ್ ವಿದ್ಯಾರ್ಥಿ ವೇತನಕ್ಕೂ ಕೂಡ ವಿದ್ಯಾಸಿರಿ ಅಂತ ಹೇಳಿ ಕರೀತಾರೆ. ಇಲ್ಲಿ ಎರಡೂ ಕೂಡ ನೋಡ್ಬೋದು, ಅಪ್ರೂವ್ಡ್ ಎಸ್ ಇದೆ, ಎಸ್ ಇದೆ. ಇಲ್ಲಿ ಅಮೌಂಟ್ ಕೂಡ ಸ್ಯಾಂಕ್ಷನ್ ಆಗಿದೆ, ಅದು ಕಾಣ್ತಾ ಇರ್ಬೋದು ನಿಮಗೆ. ನಾಲ್ಕು ಸಾವಿರದ ಮುನ್ನೂರ ಮೂವತ್ತೇಳು ರೂಪಾಯಿ ಇದು ಫೀ ರಿಂಬರ್ಸ್ಮೆಂಟ್ ಅಮೌಂಟು ಕಾಲೇಜು ವತಿಯಂತ್ರ ನೀಡಲಾಗುವಂಥ ಅಮೌಂಟ್ ಅಮೌಂಟ್ ಆಗಿರ್ತೈತಿ. ಫೀ ರಿಂಬರ್ಸ್ಮೆಂಟು ಮತ್ತು ಮೇಂಟೆನೆನ್ಸ್ ಅಂತ ಹೇಳಿ ನೀವು ಎಷ್ಟು ಕಾಲೇಜಿನ ಶುಲ್ಕವನ್ನು ತುಂಬಿರ್ತೀರಲ್ಲ ಆ ಥರ ಶೇಕಡ ಹದಿನೈದು ಪರ್ಸೆಂಟೇಜಷ್ಟು ಅವರು ವಿದ್ಯಾರ್ಥಿ ವೇತನವನ್ನು ನಿಮಗೆ ಕಾಲೇಜು ವತಿಯಂತ್ರ ನೀಡ್ತಾರೆ. ಉಳಿದ ಈ ಕೆಳಗೆ ನೀಡಲಾಗುವಂಥ ಮೇಂಟೆನೆನ್ಸ್ ಅಮೌಂಟ್ ಆಗಿರ್ಬೋದು, ವಿದ್ಯಾಸಿರಿ ಊಟ ವಸತಿ ಯೋಜನೆ ಅಡಿಯಲ್ಲಿ ನೀಡಲಾಗುವಂಥ ವಿದ್ಯಾರ್ಥಿ ವೇತನವನ್ನು ರಾಜ್ಯ ಸರ್ಕಾರ ನಿಮಗೆ ನೀಡ್ತಾ ಇದೆ. ಇನ್ನು ವಿದ್ಯಾಸಿರಿ ಯೋಜನೆ ಅಡಿಯಲ್ಲಿ ಇಲ್ಲಿ ನೋಡ್ಬೋದು, ಇಲ್ಲಿ ಥರ್ಡ್ ಲೆವೆಲಲ್ಲಿ ಕೂಡ ಕಾಣ್ತಾ ಇರ್ಬೋದು ನಿಮಗೆ academic allotted Vidyasiri P M S scholarship ಅಂತ ಹೇಳಿ. ಇದು department for social is not paying academic allotted throughout S S P students staying in department run hostelers ಅಂತೇಳಿ ಬಂದಿದೆ. ಅಂದರೆ ಈ ವಿದ್ಯಾರ್ಥಿ ಈಗಾಗಲೇ ಸಮಾಜ ಕಲ್ಯಾಣ ಇಲಾಖೆ ವಿದ್ ಹಾಸ್ಟೆಲ್ನಲ್ಲಿ ಇರುವುದರಿಂದ ಈ ವಿದ್ಯಾರ್ಥಿ ವೇತನವನ್ನು ನೇರವಾಗಿ ಹಾಸ್ಟೆಲ್ಗೆ ವರ್ಗಾಯಿಸಲಾಗುವುದು ಅಂತ ಹೇಳಿದ್ದಾರೆ.
Let's put fun in.
ಇಲ್ಲಿ ಒಂದು ಸ್ಪಷ್ಟತೆಯನ್ನು ಏನು ಕೊಡ್ತೀನಂದ್ರೆ, ವಿದ್ಯಾಸಿರಿ ಯೋಜನೆ ಅಡಿಯಲ್ಲಿ ನೀವೇನಾದರೂ ವಿದ್ಯಾರ್ಥಿ ವೇತನವನ್ನು ಪಡ್ಕೋಬೇಕಾಗಿತ್ತಂದ್ರೆ ನೀವು ಮೊದಲಿಗೆ ಎಚ್ ಎಸ್ ಪಿ ಪೋರ್ಟಲ್ ಮೂಲಕ ಹಾಸ್ಟೆಲ್ಗಳಿಗೆ ಅರ್ಜಿಗಳನ್ನು ಸಲ್ಲಿಸುವುದು ಕಡ್ಡಾಯವಾಗಿರ್ತದೆ. ಯಾರು ಹಾಸ್ಟೆಲ್ಗಳಿಗೆ ಅರ್ಜಿಗಳನ್ನು ಸಲ್ಲಿಸಿರ್ತಿರಲ್ಲ ಅಂತಹ ವಿದ್ಯಾರ್ಥಿಗಳಿಗೆ ಮಾತ್ರ ಅವರು ವಿದ್ಯಾಸಿರಿ ಯೋಜನೆ ಅಡಿಯಲ್ಲಿ ವಿದ್ಯಾರ್ಥಿ ವೇತನವನ್ನು ನೀಡ್ತಾರೆ. ಅಂದರೆ ನೀವು ಹಾಸ್ಟೆಲ್ಗೆ ಅರ್ಜಿಗಳನ್ನು ಸಲ್ಲಿಸಿರಬೇಕು, ನೀವು ಹಾಸ್ಟೆಲ್ಗೆ ಆಯ್ಕೆ ಆಗಿರಬಾರ್ದು. ಅಂದರೆ ಅವರು ಆಯ್ಕೆ ಮಾಡುವಂಥ ಲಿಸ್ಟಲ್ಲಿ ಆಯ್ಕೆ ಆಗದೇ ಇದ್ದ ಪಕ್ಷದಲ್ಲಿ ನಿಮಗೆ ಊಟ ವಸತಿ ಯೋಜನೆ ಅಡಿಯಲ್ಲಿ ಹದಿನೈದು ಸಾವಿರ ರೂಪಾಯಿಗಳ ವಿದ್ಯಾರ್ಥಿ ವೇತನ ಇಲ್ಲಿ ಬರ್ತೈತೆ. ಇನ್ನು ಉಳಿದ ಯಾವ ಎಲ್ಲ ವಿದ್ಯಾರ್ಥಿಗಳಿಗೂ ಕೂಡ ಫೀಸ್ ಅಮೌಂಟ್ ಕೂಡ ಬರುತ್ತೆ, ಫೀ ರಿಮರ್ಸ್ಮೆಂಟ್ ಅಮೌಂಟ್ ಕೂಡ ಕಂಪಲ್ಸರಿ ಆಗಿ ಬರ್ತೈತಿ. ನೀವು ಹಾಸ್ಟೆಲ್ನಲ್ಲಿದ್ದರೂ ಕೂಡ ಬರುತ್ತೆ, ನೀವು ಹಾಸ್ಟೆಲ್ ಬಿಟ್ಟು ಹೊರಗಡೆ ಇದ್ದರೂ ಕೂಡ, ಅಂದರೆ ನಿಮ್ಮ ಮನೆಯಂದರೂ ಕೂಡ ಡೇ ಸ್ಕಾಲರ್ ಹಾಕಿರೂ ಕೂಡ ಇಲ್ಲಿ ಅವರು ವಿದ್ಯಾರ್ಥಿ ವೇತನವನ್ನು ನೀಡ್ತಾರೆ. ಇದು ಫೀ ರಿಮರ್ಸ್ಮೆಂಟ್ ಅಮೌಂಟ್ ಆಯಿತು. ಇನ್ನು P M S S P ಸ್ಕಾಲರ್ಶಿಪ್ಪನ್ನು ಯಾರಿಗೆ ನೀಡ್ತಾರಂದ್ರೆ ಒ ಬಿ ಸಿ ವಿದ್ಯಾರ್ಥಿಗಳಲ್ಲಿ ಆರ್ಥಿಕವಾಗಿ ಹಿಂದುಳಿದಂಥ ವಿದ್ಯಾರ್ಥಿಗಳು ಮತ್ತು ಡಿ ಎನ್ ಟಿ ವಿದ್ಯಾರ್ಥಿಗಳು ಅಂದರೆ ಅಲೆಮಾರಿ, ಅರೆ ಅಲೆಮಾರಿ ಬುಡಕಟ್ಟು ಜನಾಂಗದ ವಿದ್ಯಾರ್ಥಿಗಳಿಗೆ ಅವರು ಪಿ ಎಂ ಯಶಸ್ವಿ ವಿದ್ಯಾರ್ಥಿ ವೇತನವನ್ನು ನೀಡ್ತಾರೆ. ಇಲ್ಲಿ ಒ ಬಿ ಸಿ ಎಲ್ಲ ವಿದ್ಯಾರ್ಥಿಗಳಿಗೂ ಕೂಡ ಪಿ ಎಂ ಯಶಸ್ವಿ ವಿದ್ಯಾರ್ಥಿ ವೇತನವನ್ನು ನೀಡುವುದಿಲ್ಲ. ಯಾವ ಆರ್ಥಿಕವಾಗಿ ಹಿಂದುಳಿದಂಥ ಒ ಬಿ ಸಿ ವಿದ್ಯಾರ್ಥಿಗಳು ಮತ್ತು ಅರೆಮಾರಿ ಮತ್ತು ಅಲೆ ಅರೆಮಾರಿ ಅಂದರೆ ಎಸ್ ಟಿ ಡಿಪಾರ್ಟ್ಮೆಂಟ್ಗಳಲ್ಲೇ ಬರುವಂಥ ಸಬ್ ಡಿವಿಷನ್ ಇದು ಡಿ ಎನ್ ಟಿ ಅಂಥೇಳಿ ಈ ವಿದ್ಯಾರ್ಥಿಗಳಿಗೆ ಪಿ ಎಂ ಯಶಸ್ವಿ ವಿದ್ಯಾರ್ಥಿ ವೇತನವನ್ನು ನೀಡ್ತಾರೆ. ಇಲ್ಲಿ ನಿಮ್ಮ ಕುಟುಂಬದ ವಾರ್ಷಿಕ ಆದಾಯವು ಎರಡೂವರೆ ಲಕ್ಷಕ್ಕಿಂತ ಕಡಿಮೆ ಇರಬೇಕು. ಹನ್ನೆರಡನೇ ತರಗತಿ ಅಥವಾ ಅದಕ್ಕಿಂತ ಮೇಲಿನ ತರಗತಿಗಳನ್ನು ಅಭ್ಯಾಸ ಮಾಡುತ್ತಿರುವಂತಹ ವಿದ್ಯಾರ್ಥಿಗಳಿಗೆ ಮಾತ್ರ ಅವರು ಪಿ ಎಂ ಯಶಸ್ವಿ ಸ್ಕಾಲರ್ಶಿಪ್ಪನ್ನು ನೀಡ್ತಾರೆ. ಇಲ್ಲಿ ಒಂದು ಸ್ಪಷ್ಟತೆ ನಿಮಗೆ ಕ್ಲಾರಿಟಿಯನ್ನು ಕೊಟ್ಟಾಯಿತು. ಅಂದರೆ ಇಲ್ಲಿ ನಿಮ್ಮದು ಏನಾದರೂ ನೋ ಅಂತ ಇದ್ದರೆ ಇಲ್ಲಿದೆಯಲ್ಲ Vidyasiri P M S scholarship ಅಂತೇಳಿ, ಇಲ್ಲಿ push to D B T no ಅಂತ ಇದ್ದರೆ ಅಥವಾ ಒಂದು ವೇಳೆ ಅಮೌಂಟ್ ತೋರಿಸ್ತಾ ಇಲ್ಲದೆ ಹೋದಲ್ಲಿ, ಅಂದರೆ ಇಲ್ಲಿ ಸೆಕೆಂಡ್ ಲೆವೆಲಲ್ಲಿ ನಿಮಗೆ ಅಮೌಂಟ್ ಜೀರೋ ಅಂತ ತೋರಿಸ್ತಾ ಇದ್ದರೆ ನಿಮಗೆ ಯಾವುದೇ ಕಾರಣಕ್ಕೂ ಕೂಡ ನೂರಕ್ಕೆ ನೂರರಷ್ಟು ಈ ವರ್ಷ ವಿದ್ಯಾರ್ಥಿ ವೇತನ ಬರುವುದಿಲ್ಲ. ಫೀ ರಿಮರ್ಸ್ಮೆಂಟ್ ಅಮೌಂಟ್ ಎಷ್ಟು ತೋರಿಸ್ತಾ ಇದೆಯಲ್ಲ ಅಷ್ಟು ವಿದ್ಯಾರ್ಥಿ ವೇತನ ಮಾತ್ರ ನಿಮ್ಮ ಅಕೌಂಟ್ಗಳಿಗೆ ಕ್ರೆಡಿಟ್ ಆಗ್ತಾ ಇದೆ. ಇದನ್ನು ಇಲ್ಲಿ ಸ್ಪಷ್ಟತೆ ಒಂದು ಕ್ಲಾರಿಟಿ ಸಿಕ್ತು ಅಂತ ಅನ್ಕೋತೀನಿ. ಇದು ಇವತ್ತಿನ ವಿದ್ಯಾಸಿರಿ ಯೋಜನೆಗೆ ಸಂಬಂಧಿಸಿದಂತೆ ಮತ್ತು ಪಿ ಎಂ ಯಶಸ್ವಿ ಸ್ಕಾಲರ್ಶಿಪ್ಗೆ ಸಂಬಂಧಿಸಿದಂತೆ ಅತಿ ಪ್ರಮುಖವಾದಂಥ ಅಪ್ಡೇಟ್ಗಳಾಗಿರ್ತಾವೆ. ಇನ್ನೂ ಅನೇಕ ಜನ ಕೇಳ್ತಾ ಇದ್ರಿ ನಮ್ಮದು ಫಸ್ಟ್ ವೆರಿಫಿಕೇಷನ್ ಕೂಡ ಆಗಿಲ್ಲ ಅಂಥೇಳಿ. ವೆರಿಫಿಕೇಷನ್ ಕೂಡ ಪ್ರಾರಂಭ ಮಾಡಿದ್ದಾರೆ. ಈಗಾಗಲೇ ಹಿಂದಿನ ಒಂದು ವಿಡಿಯೋದಲ್ಲಿ ಕೂಡ ನಾನು ತಿಳಿಸಿದ್ದೆ ನಾನು ನಿನ್ನೆ ನಿಮಗೆ ಒ ಬಿ ಸಿ ವಿದ್ಯಾರ್ಥಿಗಳಿಗೆ ಅಮೌಂಟ್ ಕೂಡ ಕ್ರೆಡಿಟ್ ಆಗ್ತಾ ಇದೆ. ಒ ಬಿ ಸಿ ವಿದ್ಯಾರ್ಥಿಗಳಿಗೆ ಫೀ ರಿಮರ್ಸ್ಮೆಂಟ್ ಅಮೌಂಟ್ ಕೂಡ ಕಡಿಮೆ ಬರ್ತಾ ಇದೆ. ಅಮೌಂಟ್ ಅನುದಾನದ ಕೊರತೆ ಅಂತ ಫೀ ರಿಮರ್ಸ್ಮೆಂಟ್ ಅಮೌಂಟ್ ಕೂಡ ಕೊರತೆ ಬರ್ತಾ ಇದೆ. ಆದ್ರಿಂತ ಸ್ವಲ್ಪ ವೇಟ್ ಮಾಡಿರಿ, ಪ್ರತಿಯೊಬ್ಬರಿಗೂ ಕೂಡ ಸ್ಕಾಲರ್ಶಿಪ್ ಜಮಾ ಆಗ್ತಾ ಇದೆ. ಯಾರು ಹಾಸ್ಟೆಲ್ಗಳಿಗೆ ಅರ್ಜಿ ಸಲ್ಲಿಸಿ ಹಾಸ್ಟೆಲ್ ಸೆಲೆಕ್ಷನ್ ಲಿಸ್ಟಲ್ಲಿ ಆಯ್ಕೆ ಆಗಿಲ್ಲಲ್ಲ ಅಂತಹ ವಿದ್ಯಾರ್ಥಿಗಳಿಗೆ ಮಾತ್ರ ವಿದ್ಯಾಸಿರಿ ಯೋಜನೆ ಅಡಿಯಲ್ಲಿ ವಿದ್ಯಾರ್ಥಿ ವೇತನ ಸಿಗ್ತೈತಿ. P M S S V scholarship ಏನೈತಲ್ಲ ಅದು ಅಲೆಮಾರಿ, ಅರೆ ಅಲೆಮಾರಿ ಮತ್ತು ಡಿ ಎನ್ ಟಿ ಮತ್ತು ಒ ಬಿ ಸಿ ವಿದ್ಯಾರ್ಥಿಗಳಲ್ಲಿ ಆರ್ಥಿಕವಾಗಿ ಹಿಂದುಳಿದಂಥ ವಿದ್ಯಾರ್ಥಿಗಳಿಗೆ ಅವರು ಪಿ ಎಂ ಎಸ್ ಎಸ್ ವಿ ಸ್ಕಾಲರ್ಶಿಪ್ಪನ್ನು ನೇರವಾಗಿ ನೀಡ್ತಾರೆ. ಇದನ್ನು ಒ ಬಿ ಸಿ ವಿದ್ಯಾರ್ಥಿಗಳು ಅನೇಕ ಜನ ಪಡ್ಕೊಂಡಿದ್ದಾರೆ. ಅದು ಕೇಂದ್ರ ಸರ್ಕಾರ ನೀಡುವಂತಹ ವಿದ್ಯಾರ್ಥಿ ವೇತನ. ಅದನ್ನು ಕೇಂದ್ರ ಸರ್ಕಾರ ನೇರವಾಗಿ ರಾಜ್ಯಕ್ಕೆ ನೀಡುತ್ತೆ. ರಾಜ್ಯ ಸರ್ಕಾರ ಎಸ್ ಎಸ್ ಪಿ ಪೋರ್ಟಲ್ ಮೂಲಕ ನಿಮಗೆ ಅಮೌಂಟನ್ನು ಸ್ಯಾಂಕ್ಷನ್ ಮಾಡ್ತೈತೆ. ಇದು ಇವತ್ತಿನ ವಿಶೇಷವಾದಂಥ ವಿದ್ಯಾರ್ಥಿ ವೇತನದ ಬಗ್ಗೆ ಸಂಪೂರ್ಣವಾದಂಥ ಮಾಹಿತಿಯನ್ನು ಒಳಗೊಂಡಂತೆ ಒಂದು ಅತಿ ಪ್ರಮುಖವಾದಂಥ ವಿಡಿಯೋ ಆಗಿರ್ತೈತಿ. ಇದರ ಬಗ್ಗೆ ಏನಾದರೂ ಸಂದೇಹಗಳಿದ್ದು ಅಂದ್ರೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿರಿ. ಯಾರು ಹಾಸ್ಟೆಲ್ಗಳಿಗೆ ಅರ್ಜಿಗಳನ್ನು ಸಲ್ಲಿಸಿ ಅಲಾಟೆಡ್ ಆಗಿದೆ ಅಲ್ಲ ನಿಮ್ಮ ಅಪ್ಲಿಕೇಶನ್ಗಳು, ಇಲ್ಲಿ ಒಂದು ಅತಿ ಪ್ರಮುಖವಾದಂಥ ಇನ್ನೊಂದು ಮಾಹಿತಿ ಏನಂದ್ರೆ, ನೀವು ಹಾಸ್ಟೆಲ್ಗಳಿಗೆ ಅರ್ಜಿ ಸಲ್ಲಿಸಿದಾಗ ಅದು ಅಲಾಟೆಡ್ ಆಗಿರ್ಬೇಕಾಕೈತಿ. ಒಂದು ವೇಳೆ ಹಾಸ್ಟೆಲ್ಗೆ ಅಪ್ಲಿಕೇಶನ್ ಸಲ್ಲಿಸಿ ಅಷ್ಟೇ ಬಿಟ್ಟಿದ್ರೆ ಅಂದ್ರೆ ಅದು ಅಲಾಟೆಡ್ ಅಂದ್ರೆ ಅವರು ಅಪ್ರೂವಲ್ ಮಾಡದೇ ಇದ್ದ ಪಕ್ಷದಲ್ಲಿ ನಿಮಗೆ ಊಟ ವಸತಿ ಯೋಜನೆ ಅಡಿಯಲ್ಲಿ ವಿದ್ಯಾಸಿರಿ ವಿದ್ಯಾರ್ಥಿ ವೇತನವು ಕೂಡ ಬರುವುದಿಲ್ಲ. ಆದ್ರಿಂದ ಹೇಳ್ತಾ ಇದ್ದೀನಿ, ನಿಮ್ಮ ಅಪ್ಲಿಕೇಶನು ಯಾವ ಹಂತದಲ್ಲಿದೆ ಅಂತ ಹೇಳಿ ಎಚ್ ಎಸ್ ಪಿ ಪೋರ್ಟಲ್ ಮೂಲಕವೂ ಕೂಡ ಚೆಕ್ ಮಾಡ್ಕೊರಿ. ಅಪ್ರೂವಲ್ ಆಗಿದ್ದರೆ ಮಾತ್ರ ಊಟ ವಸತಿ ಯೋಜನೆ ಅಡಿಯಲ್ಲಿ ನಿಮಗೆ ವಿದ್ಯಾರ್ಥಿ ವೇತನ ಸಿಗುತ್ತದೆ. ಇದು ಇವತ್ತಿನ ಎಸ್ ಎಸ್ ಪಿಗೆ ಸಂಬಂಧಿಸಿದಂತೆ ಅತಿ ಪ್ರಮುಖವಾದಂಥ ಅಪ್ಡೇಟ್ ಆಗಿರ್ತೈತಿ. ಇದೇ ರೀತಿ ಹೆಚ್ಚಿನ ಅಪ್ಡೇಟ್ಗಳಿಗಾಗಿ ಇದೇ ಮೊದಲ ಬಾರಿಗೆ ಯಾರಾದರೂ ನಮ್ಮ ಯೂಟ್ಯೂಬ್ ಚಾನಲ್ನ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊರಿ. ಜೊತೆಗೆ ಈ ವಿಡಿಯೋನ ಇತರ ನಿಮ್ಮ ಗೆಳೆಯರ ವರ್ಗಕ್ಕೂ ಕೂಡ ಶೇರ್ ಮಾಡಿರಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ.